ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಮನರಂಜನೆಯ ಜೊತೆಗೆ ವಿವಾದಗಳನ್ನು ಕೂಡ ಹುಟ್ಟು ಹಾಕುವಂತಹ ಬಿಗ್ ಬಾಸ್ ಕಿರುತೆರೆ ಲೋಕದ ಜನಪ್ರಿಯ ಶೋಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರೀತಿ ಸ್ನೇಹ ಸಂಬಂಧಗಳಿಗೆ ಈ ಒಂದು ಶೋ ಬೆಸಿಗೆಯಾಗುತ್ತೆ. ಇಲ್ಲಿ ನಗು, ಕಣ್ಣೀರು, ಕೋಪ, ಮುನಿಸು ಮತ್ತು ಮನಸ್ತಾಪಗಳ ಮಿಶ್ರಣ ಕೂಡ ಇರುತ್ತೆ. ಟಾಸ್ಕ್ ನೀಡೋದರ ಜೊತೆಗೆ ಜೀವನದ ಪಾಠವನ್ನು ಕೂಡ ಇಲ್ಲಿ ಹೇಳ್ಕೊಡ್ಲಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಅವರ ಪಂಚಾಯಿತಿಯಲ್ಲಿ ಸರಿ ತಪ್ಪುಗಳನ್ನು ತಿದ್ದುವಿಕೆ ತುಂಬಾ ಅಚ್ಚರಿಯಾಗಿ ಇರುತ್ತೆ. ಈ ಒಂದು ಶೋಗೆ ಒಂದು ಆಯಾಮವನ್ನು ತಂದುಕೊಡುತ್ತೆ. ಈ ಎಲ್ಲ ಕಾರಣಗಳಿಂದ ಈ ಒಂದು ಶೋ ವಿಶೇಷತೆ ಹೆಚ್ಚಾಗಿರುತ್ತೆ. ಈ ಕಿರುತೆರೆ ಲೋಕದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಈ ಶೋ ಪಡ್ಕೊಂಡಿದೆ. ಇದು ಕನ್ನಡ ಮಾತ್ರವಲ್ಲದೆ ಹಿಂದಿ, ತೆಲುಗು, ಮಲಯಾಳಂನಲ್ಲೂ ಕೂಡ ಪ್ರಸಾರ ಆಗ್ತಾ ಇರುತ್ತೆ. ಈಗಾಗಲೇ ಯಶಸ್ವಿಯಾಗಿ ಹನ್ನೊಂದು ಆವೃತ್ತಿಗಳನ್ನು ಮುಗಿಸಿ ಹನ್ನೆರಡನೇ ಆವೃತ್ತಿಗೆ ಭರ್ಜರಿ ತಯಾರಿಯನ್ನು ಕೂಡ ಮಾಡಿಕೊಂಡಿದೆ. ನಿನ್ನೆ ಕಲರ್ಸ್ ಕನ್ನಡ ವಾಹಿನಿ ಲೋಗೋವನ್ನು ಕೂಡ ಬಿಡುಗಡೆ ಮಾಡಿದೆ. ಸಾ ಕಾದಿದ್ದು ಸಾಕು, ಬಿಗ್ ಬಾಸ್ is back, ಆದರೆ ಈ ಸಲ ಕಿಚ್ಚು ಮಾತ್ರ ಹೆಚ್ಚು ಎಂಬ ಟೈಟಲನ್ನು ಕೂಡ ಕೊಟ್ಟು ಲೋಗೋವನ್ನು ಲಾಂಚ್ ಮಾಡಿದ್ದಾರೆ. ಈ ಬಾರಿಯ ಲೋಗೋ ತುಂಬ ವಿಶೇಷವಾಗಿದೆ. ಏನಂದರೆ ಹನ್ನೆರಡನೇ ನಂಬರನ್ನು ಒಳಗೊಂಡಂತೆ ಬಿಗ್ ಬಾಸ್ ಕಣ್ಣಿನ ಲೋಗೋವನ್ನು ಡಿಸೈನ್ ಮಾಡಲಾಗಿದೆ. ನೀವು ಆ ಲೋಗೋವನ್ನು ನೋಡ್ತಾ ಇದ್ದರೆ ಆ ಕಣ್ಣಿನ ಚಿತ್ರದಲ್ಲಿ ಹನ್ನೆರಡು ಅನ್ನುವಂಥ ಒಂದು ನಂಬರ್ ಕೂಡ ಕಾಣಿಸುತ್ತೆ. ಶೋ ಯಾವಾಗ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿಗಳು ಕೂಡ ಇಲ್ಲ. ಆದರೆ ಈ ಒಂದು ಶೋನಲ್ಲಿ ಈ ವರ್ಷ ಈ ಹನ್ನೆರಡನೇ ಆವೃತ್ತಿಯಲ್ಲಿ ಯಾವ ಯಾವ ಸ್ಪರ್ಧಿಗಳು ಭಾಗವಹಿಸಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದಷ್ಟು ನಿಮಗೆ ಮಾಹಿತಿಗಳನ್ನ ಕೊಡ್ತೀನಿ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಮೊದಲನೇದಾಗಿ ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ ಮತ್ತು ದೃಷ್ಟಿಬೊಟ್ಟು ಧಾರಾವಾಹಿಗಳಿಂದ ಖ್ಯಾತಿ ಪಡೆದಿರುವಂತಹ ಈ ವಿಜಯ್ ಸೂರ್ಯ ಅವರು ಈ ವರ್ಷದ ಬಿಗ್ ಬಾಸ್ ಶೋನಲ್ಲಿ ಬರಬಹುದು. ಇನ್ನು ಸಾಗರ್ ಬಿಳಿಗೌಡ, ಸತ್ಯ ಧಾರಾವಾಹಿಯ ಅಮೂಲ್ ಬೇಬಿ ಅನ್ನೋ ಪಾತ್ರದಿಂದ ಜನಪ್ರಿಯತೆ ಪಡೆದಂಥ ನಟ. ಇನ್ನು ಧನುಷ್, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಗುರುತಿಸಿಕೊಂಡಿದ್ದಾರೆ. ಇನ್ನು ಅಮೃತ ರಾಮಮೂರ್ತಿ, ಕುಲವಧು ಮತ್ತು ಕೆಂಡ ಸಂಪಿಗೆ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸ್ನೇಹಿತರೆ, ನಾನು ನಿಮಗೆ ಹೆಸರುಗಳನ್ನ ಹೇಳ್ತಾರೆ ನಿಮಗೆ ಗೊತ್ತಾಗಲ್ಲ ಅಂತಂದ್ಬಿಟ್ಟು ಕೆಲವೊಂದಷ್ಟು ಅವರ ಈ ಹೆಸರುವಾಸಿಯಾದಂತಹ ಶೋಗಳು, ಧಾರಾವಾಹಿಗಳನ್ನ ಹೇಳಿ ಅದ್ರ ಮುಖಾಂತರ ಅವ್ರ ಹೆಸರನ್ನ ಹೇಳೋಕ್ಕೆ ನಿಮಗೆ ಪ್ರಯತ್ನ ಪಡ್ತೀನಿ. ಸೊ ಆ ಚಿತ್ರಗಳನ್ನ ನಿಮಗೆ ಕೆಲವೊಂದಷ್ಟು ಕಾರಣಗಳಿಂದ ನಾನಿಲ್ಲಿ ಅವರ ಫೋಟೋವನ್ನು ತೋರಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಗಾಯಕ ಸುನಿಲ್, ಸರಿಗಮಪ ಶೋನಲ್ಲಿ ಪ್ರತಿಭೆಯಿಂದ ಗುರುತಿಸಿಕೊಂಡಂಥ ವ್ಯಕ್ತಿ. ಇನ್ನು ಸ್ವಾತಿ, ಗಟ್ಟಿಮೇಳ ಮತ್ತು ಬ್ರಹ್ಮಗಂಟು ಧಾರಾವಾಹಿಗಳಿಂದ ಖ್ಯಾತಿಯನ್ನು ಪಡೆದಂಥ ಹಿರಿಯ ಕಲಾವಿದೆ. ಇನ್ನು ಅರವಿಂದ್ ರತನ್, ಸಂಖ್ಯಾಶಾಸ್ತ್ರಜ್ಞರಾಗಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಸಮೀರ್ ಎಂ ಡಿ ಯೂಟ್ಯೂಬರ್, ಇತ್ತೀಚೆಗೆ ತುಂಬ ಒಂದು ಸೆನ್ಸೇಷನ್ ಎಲ್ಲ ಕ್ರಿಯೇಟ್ ಮಾಡಿದಂತಹ ಒಬ್ಬ ಯೂಟ್ಯೂಬರ್ ಯುವಕ Sameer M D. Shweta R Prasad, Shrirastu Shubhamastu ಮತ್ತು ರಾಧಾರಮಣ ಧಾರಾವಾಹಿಗಳಿಂದ ಖ್ಯಾತಿಯನ್ನು ಪಡೆದಿರುವಂತಹ ನಟಿ. ದೀಪಿಕಾ ಗೌಡ ಕಾಮಿಡಿ ಕಿಲಾಡಿಗಳು ಶೋನಿಂದ ಹಾಸ್ಯ ಕಲಾವಿದೆಯಾಗಿ ಗುರುತಿಸಿಕೊಂಡಿದ್ರು ಗುರುತಿಸ್ಕೊಂಡಿದ್ದಾರೆ. ಇನ್ನು ಪಾಯಲ್ ಚೆಂಗಪ್ಪ ಅಮೃತಾಂಜನ್ ಮತ್ತು ಇನ್ನು ಇತರ ಕಿರುಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಇನ್ನು ಗಗನ ಮಹಾನಟಿ ಮತ್ತು ಭರ್ಜರಿ ಬ್ಯಾಚುಲರ್ ಶೋಗಳಿಂದ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಬಾಳು ಬೆಳಗುಂದಿ ಸರಿಗಮಪ ಶೋನಲ್ಲಿ ಗಾಯಕರಾಗಿ ಗಮನವನ್ನು ಸೆಳೆದಿರುವಂತಹ ಬಾಳು ಬೆಳಗುಂದಿ ಅವರು. ಇನ್ನು ವರುಣ್ ಆರಾಧ್ಯ ಬೃಂದಾವನ ಧಾರಾವಾಹಿಯಲ್ಲಿ ನಟಿಸ್ತಾ ಇರುವಂತಹ ವರುಣ್ ಆರಾಧ್ಯ. ಮೇಘಾ ಶೆಟ್ಟಿ ಜೊತೆ ಜೊತೆಯಲ್ಲಿ ಧಾರಾವಾಹಿಯಿಂದ ಖ್ಯಾತಿಯನ್ನು ಪಡೆದಿರುವಂತಹ ಮೇಘಾ ಶೆಟ್ಟಿ ಅವರು. ಜೊತೆಗೆ ಮುದ್ದು ಸೊಸೆ ಧಾರಾವಾಹಿಯ ನಿರ್ಮಾಪಕಿ ಕೂಡ ಆಗಿದ್ದಾರೆ. ಸಂಜನಾ ಬುರ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಗುರುತಿಸಿಕೊಂಡಿರುವಂತಹ ಸಂಜನಾ ಬುರ್ಲಿ ಅವರು. ಇನ್ನು ದಿವ್ಯಾ ವಸಂತ ಸುದ್ದಿ ನಿರೂಪಕಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಷ್ಟು ಸುದ್ದಿಯಾಗಿದ್ದಂಥ ಇವರು ದಿವ್ಯಾ ವಸಂತ ಅವರು. ಇನ್ನು ಡಾಕ್ಟರ್ ಬ್ರೋ ಅಥವಾ ಗಗನ್ ಶ್ರೀನಿವಾಸ್ ಇವರೊಬ್ಬರು ಫೇಮಸ್ ಯೂಟ್ಯೂಬರು. ಕಳೆದ ಕೆಲವು ಸೀಸನ್ಗಳಿಂದ ಕೂಡ ಇವರ ಹೆಸರು ಸಂಭಾವ್ಯ ಪಟ್ಟಿಯಲ್ಲಿ ಬರ್ತಾನೆ ಇದೆ. ಈ ವರ್ಷ ಇವರು ಬಿಗ್ ಬಾಸ್ ಮನೆಗೆ ಹೋಗಬಹುದು. ಇನ್ನು ಚಂದನ್ ಶರ್ಮಾ ಇವರು ಸುದ್ದಿ ನಿರೂಪಕ ಮತ್ತು ಮಾಧ್ಯಮ ಕ್ಷೇತ್ರದಿಂದ ಪ್ರ ಸ್ಪರ್ಧಿಸೋಕ್ಕೆ ರೆಡಿ ಇರುವಂತಹ ಸ್ಪರ್ಧಿ. ಇನ್ನು ಪ್ರಿಯಾಂಕಾ ಉಪೇಂದ್ರ ಅವರು, ಅದು ನಿಮಗೆ ಗೊತ್ತೇ ಇದೆ. ಇನ್ನು ಅರ್ಚನಾ ಜೋಯಿಸ್ ಕೆ ಜಿ ಎಫ್ ಚಿತ್ರದಲ್ಲಿ ಯಶ್ ಅವರ ತಾಯಿಯ ಪಾತ್ರದಿಂದ ಖ್ಯಾತಿಯನ್ನು ಪಡೆದಿರುವಂಥವ್ರು ಇವರು. ಇನ್ನು ಗಿಲ್ಲಿ ನಟ ಕಾಮಿಡಿ ಕಿಲಾಡಿಗಳು ಶೋನಿಂದ ಹಾಸ್ಯ ಕಲಾವಿದರಾಗಿ ಗುರುತಿಸ್ಕೊಂಡಿದ್ದಾರೆ. ಗಿಲ್ಲಿ ಅಂತ ಹೇಳಿದ್ರೆ ಸಾಕು ನಿಮಗೆ ಗೊತ್ತಾಗ್ಬಿಡುತ್ತೆ. ಇನ್ನು ರಾಘವೇಂದ್ರ ಆಚಾರ್ಯ ಸ್ಟ್ಯಾಂಡಪ್ ಕಾಮಿಡಿ ಮೂಲಕ ಸಿಕ್ಕಾಪಟ್ಟೆ ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು Ashok Sharma Mister and Missus Ramachari ಸಿನಿಮಾದಲ್ಲಿ ನಟಿಸಿದ್ದಾರೆ. ಇವರು ಗಾಯಕ ಕೂಡ ಹೌದು. ಆ ಸಿನಿಮಾದಲ್ಲಿ ಯಶ್ ಅವರ ಸ್ನೇಹಿತನ ಪಾತ್ರವನ್ನು ಮಾಡಿದ್ದಾರೆ. ಇನ್ನು ಜಾಹ್ನವಿ ಸುದ್ ಸುದ್ದಿ ನಿರೂಪಕಿ ಮತ್ತು ಇತ್ತೀಚೆಗೆ ಕಿರುತೆರೆ ಲೋಕದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂತಹ ನಟಿ. ಇನ್ನು ಮಿಂಚು ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಇತ್ತೀಚೆಗೆ ಕೆಲವೊಂದು ವಿವಾದಗಳಿಂದ ಸುದ್ದಿಯಾಗಿದ್ದು ಅಂಥವ್ರು. ಇನ್ನು ಮಡೆನೂರು ಮನು ಕಾಮಿಡಿ ಕಿಲಾಡಿ ಶೋನಿಂದಲೇ ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ ಮತ್ತು ಕುಲದಲ್ಲಿ ಕೀಳಾವುದೋ ಚಿತ್ರದಲ್ಲಿ ನಟನೆಯನ್ನು ಕೂಡ ಮಾಡಿದ್ದಾರೆ. ಸ್ನೇಹಿತರೆ, ಈ ಒಂದಿಷ್ಟು ಹೆಸರುಗಳು ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇದು ಸಂಭಾವ್ಯ ಪಟ್ಟಿ, ಆದರೆ ಇದು ಫೈನಲ್ ಯಾವುದೇ ಕಾರಣಕ್ಕೂ ಅಲ್ಲ. ನಿಮಗೆ ಫೈನಲ್ ಹೆಸರುಗಳು ಗೊತ್ತಾಗಬೇಕು ಅಂತಂದರೆ ಈ ಬಿಗ್ ಬಾಸ್ ಕಾರ್ಯಕ್ರಮ ಪ್ರಾರಂಭವಾಗುವವರೆಗೂ ಕೂಡ ಕಾಯಲೇಬೇಕಾಗುತ್ತೆ. ಆದರೆ ಈ ಒಂದು ಹೆಸರುಗಳು ಮಾತ್ರ ಇವರೆಲ್ಲ ಹೋಗಬಹುದು ಅನ್ನುವಂತಹ ಕೆಲವೊಂದಷ್ಟು ನಿರ್ಧಾರಗಳನ್ನು ಹೇಳ್ತಾ ಇದೆ. ಅಂದರೆ ಫೈನಲ್ಲಾಗಿ ಇವರೇ ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಈ ಒಂದು ಕಾರ್ಯಕ್ರಮ ಸೆಪ್ ಸೆಪ್ಟೆಂಬರು ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಪ್ರಾರಂಭವಾಗ್ಬೋದು. ಬಿಡದಿ ಹತ್ರ ಇರುವಂತಹ ಇನ್ನೋವೇಟಿವ್ ಫಿಲಮ್ ಸಿಟಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸ್ನೇಹಿತರೆ, ನಿಮಗೆ ಯಾರ್ಯಾರು ಹೋಗಬೇಕು ಅಂತ ಅನ್ಕೋತೀರಾ? ಇಲ್ಲಿ ಎಷ್ಟು ಹೆಸರುಗಳನ್ನ ಹೇಳಿದ್ದೀನಿ, ಅದರಲ್ಲಿ ಯಾರು ಬಿಗ್ ಬಾಸ್ ಮನೆಗೆ ಹೋದರೆ ಚ ಸರಿ ಅನಿಸುತ್ತೆ, ಯಾರೆಲ್ಲ ಹೋಗಬಾರ್ದು ಅಂತ ಅನಿಸುತ್ತೆ, ಅದನ್ನು ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ಬಿಗ್ ಬಾಸ್ ಶೋ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅನ್ನೋದಾದರೆ, ಇದೇ ಥರ ಬೇರೆ ಬೇರೆ ಅಪ್ಡೇಟ್ಸ್ಗಳು ನಮಗೆ ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಗಳು ನಿಮಗೆ ತಲುಪುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.